ನಾವೆಲ್ಲ ಪುರಾಣ ಕಾಲದಿಂದ ಪುರಾತನ ಕಾಲದಿಂದ ನಾಲ್ಕು ತಲ್ಮಾರಗಳಿಂದ ಈ ಅಮ್ಮನವರ ಕರಗ ಮಹೋತ್ಸವ ಜಾತ್ರೆ ನಡೀತಾ ಇದ್ದಾರೆ ಆವತ್ತಿಂದ ಇವತ್ತರೆಗೂ ಅದೇ ರೀತಿಲಿ ಆ ತಾಯಿ ಆಶೀರ್ವಾದದಿಂದ ಕರಗ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ ಮೊದಲನೇದಾಗಿ ಆ ತಾಯಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಆ ತಾಯಿ ಎಲ್ಲರಿಗೂ ಆರೋಗ್ಯವಾಗ ಐಶ್ವರ್ಯವಾಗ್ಯ ಆಮೇಲೆ ಎಲ್ಲೂ ರೈತರಿಗೆ ಮಳೆ ಬೆಳೆ ಎಲ್ಲೂ ಆಗಿ ಒಳ್ಳೇದು ಕಾಪಾಡಿ ಇವರೆಗೂ ಕಾಪಾಡಿದಾಗ ಈಗೂ ಕಾಪಾಡಿ ಬಂದಿರುವಂತ ಎಲ್ಲರಿಗೂ ಅದು ದೇವರು ಒಳ್ಳೇದು ಮಾಡಲಿ ಅಂತ ನಾನು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮುಖ್ಯವಾಗಿ ಇವತ್ತು ಕರ್ಗ ಅನ್ನೋದು ಒಂದು ವಾರ ಹತ್ತು ದಿವಸದಿಂದ ನಾವು ಏರ್ಪಟ್ಟಿ ಮಾಡ್ತೀವಿ ಒಂದು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಶನ್ ಮಾಡ್ತೀವಿ ಎರಡು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಶನ್ ಮಾಡಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಎಲ್ಲವನ್ನ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ ಒಂದ್ ಆದ್ರೆ ಈಗ ಕರಗ ಮಹೋತ್ಸವ ಹೆಂಗಿದ್ರೆ ಅನೇಕ ಜನ ನಮ್ಮ ಬಳ್ಳಿಗರ ಪಾಳ್ಯದಲ್ಲಿ ಏನು ನಮ್ಮ ಈ ಕರಗ ಮಹೋತ್ಸವಕ್ಕೆ ಸಂಬಂಧಪಟ್ಟಿದ ಜನಾಂಗ ಇದೀರ ಎಲ್ಲಾ ರೀತಿಯಾದಂತ ಕೆಲಸಗಳೂ ನಿಮ್ಗೆ ಇದೆಯಾ ಅಂದ್ರೆ ಮೇಸ್ತ್ರಿನೂ ಮಾಡ್ತಾರೆ ಪ್ಲಂಬರ್ ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಪೇಂಟರ್ಸು ಇದಾರೆ ಎಲ್ಲರೂ ಇದಾರೆ ಇದರಲ್ಲಿ ಎಲ್ಲ ಕೆಲಸಗಳು ಕೆಲ್ಸಗಳು ಮಾಡುವಂತವ್ರು ಯುವಕರು ಎಲ್ಲರೂ ಇದ್ದಾರೆ ಆದ್ರೆ ಡೈಲಿ ಎಲ್ಲ ಅವ್ರ ಒಬ್ರು ಇವ್ರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗ್ತಾ ಇರ್ತಾರೆ ಕೆಲ್ಸಗಳು ಒಬ್ಬರು ಒಬ್ಬರನ್ನ ನೋಡ್ಕೊಳೋದಿಲ್ಲ ನಾವ್ ಯಾರು ಇದೇನು ಅಂದ್ರೆ ಇವತ್ತು ನಾವು ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಒಬ್ಬರು ಕಷ್ಟ ಕಷ್ಟಗಳನ್ನು ಮಾತಾಡ್ಬೋದು ಆಮೇಲೆ ನಾವು ಕೊಟ್ಟಿರುವಂತ ನಮ್ಮ ಮಕ್ಕಳನ್ನ ಬೇರೆ ಊರಲ್ಲಿ ಕೊಟ್ಟಿದ್ರೆ ಅವರ ಮನೆ ಕರೆದು ಊಟಕ್ಕೆ ಕರೆದು ಕರೆದು ದೇವರ ಆಶೀರ್ವಾದವನ್ನ ಪಡೆದು ಸಂಬಂಧಿಕರು ರಿಲೇಷನ್ ಎಲ್ಲವನ್ನ ಮಾಡೋದು ಇದು ನಮ್ಮ ವಾಡಿಕೆ ನಮ್ಮ ಪದ್ಧತಿ ಆ ತಾಯಿಯ ಆಶೀರ್ವಾದ ವರ್ಷ ವರ್ಷ ಹೋಗ್ ಹದ್ದು ಹೇಳಿ ಚೆನ್ನಾಗಿ ಬರ್ತಾ ಇದೆ ನಾನು ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಈ ಕರಗ ಮಹೋತ್ಸವವನ್ನು ನೋಡ್ತಾ ಇದ್ದೀವಿ ಎರಡ್ ಸಾವಿರದ ಮೂರು ಆ ಟೈಮ್ ಇಂದ ನೋಡ್ಕೊಂಡು ಬರ್ತಾ ಇದ್ದೀವಿ ಆವತ್ತಿಂದ ಇದೇ ರೀತಿಯಲ್ಲಿ ಇದೆ ಚೆನ್ನಾಗಿದೆ ಒಳ್ಳೆದಾಗಿ ನಡೀತಾ ಇದೆ ಮುಂದಕ್ಕೂ ಹಿಂಗೆ ನಡೀಲಿ ನಾನು ಫೈನಲ್ ಆಗಿ ಎಲ್ರಿಗೂ ಒಂದನ್ನು ಹೇಳೋದಕ್ಕೆ ದೇವರ ಕಾರ್ಯ ರಥೋತ್ಸವಗಳು ಕರಗ ಇಂಥದ್ರಲ್ಲಿ ದಯವಿಟ್ಟು ರಾಜಕೀಯವನ್ನ ಬರಿಬೇಡಿ ರಾಜಕೀಯವನ್ನ ದೂರ ಇಡಿ ರಾಜಕೀಯವನ್ನ ದೂರವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾವು ರಾಜಕೀಯವನ್ನ ಇದರಲ್ಲಿ ಬೆಳೆಸ್ಕೊಂಡು ಹೋದ್ರೆ ನಾಳೆ ಮಾಡುವಂತ ಈ ಚಿಕ್ಕ ಮಕ್ಕಳು ಏನಿದ್ದಾರೆ ಅವರು ಅದೇ ದಾರಿಯನ್ನ ಹಿಡಿದ್ದಾರೆ ಅವರನ್ನ ಆ ದಾರಿಯನ್ನ ಹಿಡಿಯೋದಕ್ಕೆ ಅವಕಾಶ ಕೊಡಬೇಡಿ ಅವರು ದೇವರು ಅಂದ್ರೆ ದೇವರ ಕಾರ್ಯಕ್ರಮವಾಗಿರ್ಲಿ ದೇವರ ಕಾರ್ಯಕ್ರಮ ಮಾಡಲಿ ದೇವರು ಅಂದ್ರೆ ಎಲ್ಲರೂ ನಮ್ಮ ಮಕ್ಕಳೇ ಅವರಿಗೆ ಆ ಮಕ್ಕಳ ರೀತಿಯಲ್ಲಿ ನಾವು ಆ ಕೆಲಸ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅನೇಕ ಕಾರ್ಯಕ್ರಮಗಳು ಅಭಿವೃದ್ಧಿಗಳು ನಾನು ಇಲ್ಲಿ ಶಾಸಕರಾಗಿದ್ದಾಗ ಮಾಡಿದ್ದೀನಿ ಎಲ್ಲವನ್ನೂ ದೇವಸ್ಥಾನ ಕಡಿತದಕ್ಕೆಲ್ಲ ತುಂಬಾ ಮಾಡಿದ್ದೀನಿ ಕೆಲವೊಂದು ಮಾಡೋಕ್ಕಾಗಿಲ್ಲ ಮಾಡೋಕಾಗಿಲ್ಲ ಅಂದ್ರೆ ಕಾರಣ ಏನು ಇರೋದಿಲ್ಲ ಆ ದೇವರು ಮಾಡಿಸ್ಕೊಂಡಿರೋಲ್ಲ ಅಷ್ಟೇ ನಮ್ಮ ಹತ್ರ ಅವ್ರು ಮಾಡಿಸ್ಕೋಬೇಕು ಅಂತಿದ್ರೆ ನಮ್ಮ ಹತ್ರ ಮಾಡ್ಕೋದು ನಮ್ಮಲ್ಲಿ ದುಡ್ಡು ಕೊರತೆ ಇಲ್ಲ ಬೇರೆದು ಕೊರತೆ ಇಲ್ಲ ಏನಕ್ಕೂ ಕೊರತೆ ಇಲ್ಲ ಆದ್ರೆ ಆ ದೇವಸ್ಥಾನಕ್ಕೆ ನಾವು ಮಾಡೋಕ್ಕಾಗಿಲ್ಲ ಅಂದ್ರೆ ಅಲ್ಲಿಗೆ ದೇವರು ನಿಧಾನ ಮಾಡಿದ್ದಾರೆ ಅಂತ ನಾವು ಅನ್ಕೋಬೇಕು ಬಿಡ್ಬೇಕು ವಿಠಲನಾಯಣ ಸ್ವಾಮಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ನಮ್ಮ ಇವರು ಶ್ರೀರಣ್ಣು ಶ್ರೀರು ವಾಸು ಇವರೆಲ್ಲ ಬಂದ್ಬಿಟ್ಟು ಅವತ್ತು ತೇರು ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಆವತ್ತು ಸ್ವಾಮಿ ದೇವಸ್ಥಾನಕ್ಕೆ ತೇರು ಪದಂಗಟ್ಟ ಹತ್ರ ಮರವನ್ನು ಕುಯ್ದು ಆ ಅಲ್ಲಿಂದ ಇಲ್ಲಿ ಸ್ವಲ್ಪ ಇತ್ತು ಮರ ಇತ್ತು ಅದ್ರ ಜೊತೆಗೆ ತೋರ್ಮಲೆ ತೇರು ಮುಗಿಯ ತೇರು ಮುಗಿ ನಡಕು ಮರವನ್ನು ಕೊಟ್ಟು ಆವತ್ತು ತೇರನ್ನು ಮಾಡಿ ತೇರನ್ನು ಇನಾಗ್ರೇಷನ್ ಮಾಡಿ ತೇರನ್ನು ನಾವೆಲ್ಲರೂ ಸೇವೆ ಮಾಡಿದ್ವಿ ಆವತ್ತು ಅಂದರೆ ಆ ದೇವರು ಮಾಡಿಸ್ಕೋಬೇಕಾಗಿತ್ತು ನಮ್ಮ ಕೈಯಲ್ಲಿ ಮಾಡಿಸ್ಕೊಳ್ಬೇಕು ಅದು ಆಯ್ತು ಹದಿನೈದು ವರ್ಷ ಆಗೋಯ್ತು ಆ ದೇವರು ಮಾಡಿ ಹದಿನೈದು ವರ್ಷ ಆಯಿತು ಮಾಡಿಸ್ಕೊಳ್ತಾರೆ ದೇವರು ಅದೇ ರೀತಿಯಲ್ಲಿ ಯಾರ್ಯಾರ ಕೈನಲ್ಲಿ ಆ ದೇವರ ಸೇವೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರುತ್ತೋ ಆ ದೇವರು ಪ್ರತ್ಯೇಕವಾಗಿ ಅವರ ಆಶೀರ್ವಾದವನ್ನು ಮಾಡಿ ಆ ಸೇವೆಯನ್ನು ಮಾಡಿಸ್ಕೊಳ್ತಾರೆ ಅದರಿಂದ ತಮ್ಮೆಲ್ಲರನ್ನ ಮನವಿ ಮಾಡ್ತೀವಿ ಎಲ್ಲರಿಗೂ ಒಳ್ಳೆಯದಾಗಿ ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ ಇನ್ನ ವರ್ಷ ವರ್ಷ ಅಧೂರಿಯಾಗಿ ಮಾಡುವಂತ ಕೆಲಸವನ್ನ ಆಶೀರ್ವಾದವನ್ನ ದೇವ್ರು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾ